Dasarahalli ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮೆಚ್ಚಿನ ನಾಗರಿಕರುಗಳಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯದಲ್ಲಿ 94 ವರ್ಷಗಳ ಬಳಿಕ ದಿನಾಂಕ 22/9/2025ರಿಂದ ಪ್ರಾರಂಭವಾಗಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ವರ್ಗದವರು ತಪ್ಪದೇ ಭಾಗವಹಿಸಿ ತಮ್ಮ ಮೂಲ ಜಾತಿಯ ಕೋಡ್ ಸಂಖ್ಯೆಯನ್ನು ಅರಿತು ತಪ್ಪದೇ ನಮೂದಿಸಿ ಖಾತ್ರಿಪಡಿಸಿಕೊಳ್ಬೇಕು. ಉದಾಹರಣೆಗೆ, ಈಗ ಮೂಲ ಜಾತಿಯಾದ ಒಕ್ಕಲಿಗ ಜನಾಂಗದವರು ಸಾಮಾನ್ಯವಾಗಿ ಗೌಡ ಎಂದು ಬಳಸಲಾಗಿದ್ದು, ಈ ಉಪಜಾತಿ ಹೆಸರನ್ನು ಸಮೀಕ್ಷೆಯಲ್ಲಿ ನಮೂದಿಸದೆ ಒಕ್ಕಲಿಗ ಕೋಡ್ ನಂಬರ್ 1541 1541 ಎಂದು ನಮೂದಿಸಬೇಕು. ಅದೇ ರೀತಿ ರಾಜ್ಯಾದ್ಯಂತ ಇರುವ ಲಿಂಗಾಯತರು, ಕುರುಬರು, ಗೊಲ್ಲರು, ಬಣಜಿಗರು, ಬ್ರಾಹ್ಮಣರು, ಇರುಳರು, ಈಡಿಗರು, ಸವಿತಾ ಸಮಾಜ, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇನ್ನುಳಿದ ಸಣ್ಣ ಸಣ್ಣ ವಿವಿಧ ಎಲ್ಲ ಜನಾಂಗಗಳು ಕೋಡ್ ಸಂಖ್ಯೆಯನ್ನು ತಿಳಿದು ತಮ್ಮ ತಮ್ಮ ಮೂಲ ಜಾತಿಗಳ ಹೆಸರನ್ನು ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು. ಆದ್ದರಿಂದ ತಪ್ಪದೆ ಎಲ್ಲ ನಾಗರಿಕರು ಸಮೀಕ್ಷೆ ಸಂದರ್ಭದಲ್ಲಿ ತಾವುಗಳು ವೈಯಕ್ತಿಕವಾಗಿ ಹಾಜರಿದ್ದು, ಸಮೀಕ್ಷೆದಾರರು ತಮ್ಮ ಮನೆಯ ಬಾಗಿಲಿಗೆ ಬಂದು ಕೇಳುವ ಅಂದಾಜು ಸುಮಾರು 60 ಪ್ರಶ್ನೆಗಳಿಗೆ ನಿಖರ ಮಾಹಿತಿ ನೀಡಿ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಒಂದು ವೇಳೆ ತಾವುಗಳು ಮಾಹಿತಿ ನೀಡಲು ಲಭ್ಯವಿಲ್ಲದಿದ್ದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವೆಬ್ಸೈಟಲ್ಲಿ ಮಾಹಿತಿಯನ್ನು ಅಪ್ಲೋಡ್ ಮಾಡಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಕೋರ್ತಾ ಇದ್ದೇನೆ. ನಮಸ್ಕಾರ.